ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ಹೊಳೆಹೊನ್ನೂರು ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಪಿ ಐ ಲಕ್ಷ್ಮೀಪತಿ ಸಾಹೇಬರಿಗೆ ಮುಖ್ಯಮಂತ್ರಿ ಪದಕ ಕಣ್ರಿ. ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿತ್ವದ ಲಕ್ಷ್ಮೀಪತಿಯವರು ಹೊಳೆಹೊನ್ನೂರಿನಲ್ಲಿ ಅತ್ಯಂತ ನಿರ್ಭೀತಿಯಿಂದ ಕೆಲಸ ಮಾಡಿ ಎಲ್ಲರನ್ನೂ ಸೈ ಎನಿಸಿಕೊಂಡಂಥ ವ್ಯಕ್ತಿಗೆ ಮುಖ್ಯಮಂತ್ರಿಯ ಗೋಲ್ಡ್ ಮೆಡಲ್ ಸಿಕ್ಕಿರುವುದು ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಇಡೀ ಹೊಳೆಹೊನ್ನೂರಿಗೆ ಹೊಳೆಹೊನ್ನೂರೇ ಹಬ್ಬದಂಥ ವಾತಾವರಣ ನಿನ್ನೆ ಆಚರಿಸಿದ್ದು ಇಲ್ಲಿ ಕಂಡುಬಂತು ಕಣ್ರಿ. ಲಕ್ಷ್ಮೀಪತಿ ಪಿ ಐ ಇವರು ಮೂಲತಃ ದಾವಣಗೆರೆಯವರಾದರೂ ಇವರು ನಡೆದು ಬಂದ ಹಾದಿ ಅಷ್ಟೊಂದು ಸುಲಭ ಇಲ್ಲ ಕಣ್ರಿ. ಒಬ್ಬ ಪೊಲೀಸ್ ಅಧಿಕಾರಿ ಅಂದಾಗ ಎಲ್ಲ ಥರ ಅಜ- ಅಜಲು ಮಜಲು. ಒಬ್ಬ ಪೊಲೀಸ್ ಅಧಿಕಾರಿ ಮುಖ್ಯಮಂತ್ರಿ ಪದಕ ಪಡೆಯುತ್ತಾನೆ ಎಂದರೆ ಅವರಿಗೆ ಅಲ್ಲಿನ ಕರ್ತವ್ಯದಲ್ಲಿ ಇರುವಂಥ ನಿಷ್ಠೆ ಹಾಗೂ ಪ್ರಾಮಾಣಿಕತೆ ಇಲ್ಲಿ ಎದ್ದು ತೋರಿಸುತ್ತೆ ಕಣ್ರಿ. ಅದು ಹೊಳೆಹೊನ್ನೂರು ಅಂದರೆ ಎರಡು ಜನ ಎಮ್ ಎಲ್ ಎಗಳನ್ನು ನಿಭಾಯಿಸಿಕೊಂಡು ಇಲ್ಲಿ ಕರ್ತವ್ಯ ನಿರ್ವಹಿಸುವುದು ಎಂದರೆ ಗಂಡೆದೆಯ ಅಧಿಕಾರಿಯೇ ಆಗಿರಬೇಕಣ್ರಿ. ಶಿವಮೊಗ್ಗ ಗ್ರಾಮಾಂತರ ಎಮ್ ಎಲ್ ಎ ಹಾಗೂ ಭದ್ರಾವತಿ ಎಮ್ ಎಲ್ ಎ ಎರಡು ಎಮ್ ಎಲ್ ಎಗಳನ್ನು ನಿಭಾಯಿಸಿಕೊಂಡು ಇಲ್ಲಿ ಕರ್ತವ್ಯ ನಿರ್ವಹಿಸುವುದೆಂದರೆ ಇದು ಸುಲಭದ ಮಾತಲ್ಲ. ಲಕ್ಷ್ಮೀಪತಿಯವರು ನಡೆದು ಬಂದಂಥ ಹಾದಿಗಳು ಕಲ್ಲು ಮುಳ್ಳಿನಿಂದ ಕೂಡಿದ್ದರೂ ಅತ್ಯಂತ ಜನಪ್ರಿಯ ಅಧಿಕಾರಿಯಾಗಿ ಆ ಭಾಗದಲ್ಲಿ ಮನೆ ಮಾತಾದಂಥ ಲಕ್ಷ್ಮೀಪತಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಖ್ಯಮಂತ್ರಿ ಪದಕ ಸಿಕ್ಕಿರುವುದು ಇಡೀ ಹೊಳೆಹೊನ್ನೂರು ಪೊಲೀಸ್ ಠಾಣೆ ಪೊಲೀಸ್ ಸಿಬ್ಬಂದಿಗಳು ಸಂಭ್ರಮದ ವಾತಾವರಣ ಅನುಭವಿಸುತ್ತಿರುವುದನ್ನು ಇಲ್ಲಿ ಕಾಣಬಹುದು ಕಣ್ರಿ. ಒಬ್ಬ ಅಧಿಕಾರಿ ಮುಖ್ಯಮಂತ್ರಿ ಪದಕ ತೆಗೆದುಕೊಳ್ಳುತ್ತಾನೆ ಎಂದರೆ ಆ ಆತನ ಕರ್ತವ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಇಲ್ಲಿ ಎದ್ದು ಕಾಣುತ್ತದೆ ಕಣ್ರಿ. ಈ ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆಯಲ್ಲಿ ಲಕ್ಷ್ಮೀ ಪ್ರಸಾದ್ ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಕಣ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಸಂಭ್ರಮದ ವಾತಾವರಣ. ನೀವೇ ನಿಮ್ಮ C N twenty three news ಚಾನಲ್ನಲ್ಲಿ ವೀಕ್ಷಿಸಿ.
ಬರ್ಲಿ ಬರ್ಲಿ ಬಿಡ್ರು.
ಮಂಜಣ್ಣ, ಮಂಜಣ್ಣ, ಅಡ್ಡ ಬರ್ತೀನಿ. ವಿಡಿಯೋ ಬರ್ಲಿ, ವಿಡಿಯೋ ಬರ್ಲಿ. ಪ್ರಕಾಶಣ್ಣ, ಪ್ರಕಾಶಣ್ಣ, ವಿಡಿಯೋ.
ಸಿಕ್ಕಾಪಟ್ಟೆ ಆಗ್ತಾ ಇರ್ಬೇಕು ಸಾಹೇಬ್ರಿಗೆ.
ಬರ್ಲಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ.
ಹಿಂಗೆ ಹಂಗೆ ಹಂಗೆ ಹೋಗಿ, ಹಂಗೆ ಹಂಗೆ ಹೋಗಿ, ಹಿಂಗೆ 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 ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಬರ್ಲಿ ಬರ್ಲಿ, ಹಿಂಗೆ ಹಂಗೆ ಬರ್ಲಿ, ಬರ್ಲಿ ಬರ್ಲಿ. ಹಂಗೆ ಹೋಗಿ, ಏನಾದ್ರು ಒಳಗೆ ಹೋಗಿ. ಹಿಂಗೆ ಹೋಗಿ.